ಬಂಧುಗಳು ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ಸಮಸ್ತ ಕರ್ನಾಟಕ ನಾಡಿನ ಜನತೆಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಹಾಗೂ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಏನು ಕಳೆದ ನಾಲ್ಕೂವರೆ ವರ್ಷದಿಂದ ನಮ್ಮ ಪಕ್ಷದ ರಾಜ್ಯಾಧ್ಯಕ್ಷರಾದಂತಹ ರವಿ ಕೃಷ್ಣಾರೆಡ್ಡಿ ಸರ್ ಹಾಗೂ ರಾಜ್ಯ ಉಪಾಧ್ಯಕ್ಷರಾದಂತಹ ಎಸ್ ಎಚ್ ಲಿಂಗೇಗೌಡರವರ ನೇತೃತ್ವದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಮೂಲೆ ಮೂಲೆಗಳಲ್ಲೂ ಸುತ್ತಿ ನಮ್ಮ ಪಕ್ಷದ ರಾಜ್ಯಾಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ನೇತೃತ್ವದಲ್ಲಿ ಪಕ್ಷ ಸಂಘಟನೆಯಾಗಿ ಇಡೀ ಕರ್ನಾಟಕವೇ ತಿರುಗಿ ನೋಡುವಂತ ಭ್ರಷ್ಟಾಚಾರ ವಿರುದ್ಧ ಹೋರಾಟ ಮಾಡಿಕೊಂಡು ಹೆಮ್ಮರವಾಗಿ ಬೆಳೀತಿರುವಂತ ಏಕೈಕ ಪಕ್ಷ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ. ಇಂದು ಸರ್ಕಾರಿ ಕಚೇರಿಗಳಲ್ಲಿ ಲಂಚ ಕೊಡದೆ ಕೆಲಸನೇ ಆಗೋದಿಲ್ವೇನೋ ಅನ್ನೋ ಒಂದು ಸನ್ನಿವೇಶದಲ್ಲಿ ಕೆ ಆರ್ ಎಸ್ ಪಕ್ಷದ ಸೇನಾನಿಗಳ ಹೋರಾಟದ ರೂಪುರೇಷೆಯಿಂದ ಇಂದು ಸರ್ಕಾರಿ ಕಚೇರಿಗಳಲ್ಲಿ ಸಾರ್ವಜನಿಕರ ಕೆಲಸಗಳು ಆಗ್ತಾ ಇದೆ. ಇದಕ್ಕೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಹೋರಾಟವೇ ಕಾರಣ. ಹಾಗಾಗಿ ಈ ಹಿನ್ನೆಲೆಯಲ್ಲಿ ಈ ಬಾರಿಯ ಕೇಂದ್ರ ಲೋಕ ಸೇವಾ ಲೋಕಸಭಾ ಚುನಾವಣೆಯಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲೂ ಕೂಡ ಕಣಕ್ಕಿಳಿತಾ ಕಣಕ್ಕೆ ನಿಲ್ಲಿಸ್ತಾ ಇದೆ. ಹಾಗಾಗಿ ಸಾರ್ವಜನಿಕರು ಕೂಡ ಪ್ರತಿಯೊಬ್ಬರು ಕೂಡ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಲ್ಲಿ ಭಾಗಿಯಾಗಬೇಕು. ಒಬ್ಬ ಸಾಮಾನ್ಯ ವ್ಯಕ್ತಿ ಕೂಡ ನಾನು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಬೇಕು, ನಾನೊಬ್ಬ ಪ್ರಾಮಾಣಿಕನಾಗಿದ್ದು ಭ್ರಷ್ಟಾಚಾರ ವಿರುದ್ಧ ಇದ್ದು ಆ, ಆ, ಲೋಕಸೇವೆ ಮಾಡಬೇಕು ಅನ್ನೋ ದೂರದೃಷ್ಟಿ ಇದ್ದಂತ ವ್ಯಕ್ತಿ ನಮ್ಮ ಪಕ್ಷದಲ್ಲಿ ಮುಕ್ತ ಆಹ್ವಾನ ಇದೆ. ಯಾರು ಬೇಕಾದ್ರೂ ಕೂಡ ಪಕ್ಷಕ್ಕೆ ಸದಸ್ಯತ್ವ ಪಡ್ಕೊಂಡು ಬೇರೆ ಇತರರಿಗೆ ಹತ್ತು ಸಾವಿರ ಸೇವಾ ಶುಲ್ಕವನ್ನ ಕೆ ಆರ್ ಎಸ್ ಪಕ್ಷ ಆ, ನಿಗದಿ ಮಾಡಿದೆ. ಇದೇ ತಾರೀಕು ಜನವರಿ ಆರು ಮತ್ತೆ ಏಳು ಶನಿವಾರ ಮತ್ತೆ ಭಾನುವಾರ ಸಂದರ್ಶನವನ್ನ ನಮ್ಮ ಪಕ್ಷದ ಕೇಂದ್ರ ಕಚೇರಿಯಾಗಿರುವಂತಹ ಬೆಂಗಳೂರು ರಾಜಾಜಿನಗರ ಪ್ರಶಾಂತ್ ನಗರ ಅಂತ ಬರುತ್ತೆ. ಅದು ರೈಲ್ವೆ ಸ್ಟೇಷನ್ ಇಂದ ಮೂರಿಂದ ನಾಲ್ಕು ಕಿಲೋಮೀಟರ್ ದೂರದಲ್ಲೇ ನಮ್ಮ ಪಕ್ಷದ ಕೇಂದ್ರ ಕಚೇರಿ ಇದೆ. ಬೆಳಗ್ಗೆ ಹತ್ತು ಗಂಟೆಯಿಂದ ಸಂಜೆ ಐದು ಗಂಟೆವರೆಗೂ ಕೂಡ ಸಂದರ್ಶನ ಇರ್ತದೆ. ಹಾಗಾಗಿ ಪುರುಷರು ಮತ್ತು ಮಹಿಳೆಯರು ಕರ್ನಾಟಕ ರಾಜ್ಯದಲ್ಲಿ ಒಳ್ಳೆಯ ಬದಲಾವಣೆ ತರಬೇಕು ಅನ್ನೋ ಯಾವನೇ ವ್ಯಕ್ತಿಯು ಕೂಡ ನಮ್ಮ ಪಕ್ಷದಲ್ಲಿ ಚುನಾವಣೆ ಸ್ಪರ್ಧೆ ಮಾಡಿ ಸಾಮಾನ್ಯ ವ್ಯಕ್ತಿಗೂ ಕೂಡ ನಾವು ಗೌರವ ಘನತೆಯಿಂದ ನಡ್ಕೊಳ್ಳುವಂತಹ ಒಳ್ಳೆಯ ಅವಕಾಶಗಳನ್ನ ಕೆ ಆರ್ ಎಸ್ ಪಕ್ಷ ಕಲ್ಪಿಸಿದೆ. ಈ ನಿಟ್ಟಿನಲ್ಲಿ ಸಾರ್ವಜನಿಕರು ನೋಡ್ತಾ ಇರುವಂತವರು, ವಿದ್ಯಾವಂತರು, ಯುವಕರು, ಜನಪರ ಕಾಳಜಿ ಉಳ್ಳವರು ಬಂದು ಚುನಾವಣೆ ಸ್ಪರ್ಧೆಗಾಗಿ ಸಂದರ್ಶನವನ್ನ ನೀವು ಸಂದರ್ಶನದಲ್ಲಿ ಭಾಗಿಯಾಗಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಕಾರ್ಯಕರ್ತರಾಗಿ ದುಡಿದು ಕರ್ನಾಟಕ ರಾಜ್ಯದಲ್ಲಿ ಸೇವೆ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಮುಕ್ತಾವನ್ನ ಕೊಡ್ತಾ, ನಾವು ಜಿಲ್ಲಾ ಪದಾಧಿಕಾರಿಗಳು ಆ, ನಾಗೇಂದ್ರ ಅವರು ಕಾರ್ಯದರ್ಶಿ ಹಾಗೂ ರಾಜೇಗೌಡರು ಮತ್ತು ರಾಜೇಂದ್ರ ಅವರು ಜಿಲ್ಲಾ ಕಾರ್ಯದರ್ಶಿಗಳು ಹಾಗೂ ನಾನು ಮಾಸ ಪ್ರವೀಣ್ ಮೈಸೂರು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಹಾಗೂ ಮೈಸೂರು ತಾಲೂಕಿನ ಸಂಘಟನಾ ಕಾರ್ಯದರ್ಶಿಯಾಗಿರುವಂತಹ ರಾಜಶೇಖರ್ ಶಾಸ್ತ್ರಿಗಳು ಕೂಡ, ಇವರು ಕೂಡ ನೀವು ನೋಡ್ತಾ ಇರಬಹುದು, ಅವ್ರದ್ದು ಆ, ಸಾಯಿ ಹೋಮ್ ಕೇರ್ ನರ್ಸಿಂಗ್ ಕೇರ್ ಅಂತ ಇದೆ. ಈ ರೀತಿ ಬಡವರಿಗೆ ಮತ್ತೆ ಹುಷಾರಿಲ್ದೇ ಇರೋರಿಗೆ ಉಚಿತ ಸೇವೆ ಮಾಡ್ತಾ ಇದೆ. ಅವ್ರ ಕೈಲಾದಷ್ಟು ಸೇವೆಯನ್ನ ಮಾಡ್ತಾ ಇದ್ದಾರೆ. ಈ ರೀತಿ ನಮ್ಮ ಕೆ ಆರ್ ಎಸ್ ಪಕ್ಷದ ಸೇನಾನಿಗಳು ಎಲ್ಲಾ ಮೂಲೆಯಲ್ಲೂ ಕೂಡ ಇದೀವಿ. ಹಾಗಾಗಿ ಇದನ್ನ ಸಾರ್ವಜನಿಕರು ಗಮನಿಸ್ಕೊಂಡು ಬರುವ ದಿನಗಳಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷವನ್ನ ಕನ್ನಡ ನಾಡು ನುಡಿಗೋಸ್ಕರ ನೀವು ಬೆಳೆಸಬೇಕು ಅಂತ ಕೇಳ್ಕೊತಾ ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ K R S.
K R S ಪಕ್ಷಕ್ಕೆ ಕೆ ಆರ್ ಎಸ್ ಪಕ್ಷಕ್ಕೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ ಕೆ ಆರ್ ಎಸ್ ಪಕ್ಷಕ್ಕೆ ಕೆ ಆರ್ ಎಸ್ ಪಕ್ಷಕ್ಕೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ.
ಜಯವಾಗಲಿ. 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 ಜಯವಾಗಲಿ.